Sarvodaya ಶಾಲೆಯಲ್ಲಿ ಸರ್ವೋತ್ತಮ ಕ್ರೀಡಾಕೂಟ. ಕ್ರೀಡಾ ಹಬ್ಬದಲ್ಲಿ ಮಿಂದೆದ್ದ ಲೋಕಾಪುರ ಕ್ರೀಡಾಪಟುಗಳು. ಉಸೇನ್ ಬೋಲ್ಟ್ನಂತೆ ಬಾಲಕರ ವೇಗ, ಜಿಂಕಿಯಂತ ಬಾಲಕಿಯರ ಮಿಂಚಿನ ಓಟ, ತೊಡೆ ತಟ್ಟಿ ಗೆದ್ದು ಬೀಗಿದ ಬಾಲಕ ಬಾಲಕಿಯರು, ಗುಂಡು ಚಕ್ರ ಎಸೆದು ಭುಜಬಲ ತೋರಿಸಿದ ವಿದ್ಯಾರ್ಥಿಗಳು. ಇದು ಲೋಕಾಪುರದಲ್ಲಿ ನಡೆದ ಕ್ರೀಡಾ ಹಬ್ಬ. ಲೋಕಾಪುರದ ಸರ್ವೋದಯ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯ ನೇತೃತ್ವದಲ್ಲಿ ವಲಯ ಮಟ್ಟದ 2025-26ನೇ ಸಾಲಿನ ಕ್ರೀಡಾಕೂಟ ಆಯೋಜನೆಯಾಗಿತ್ತು. ಕ್ರೀಡಾ ಕಲರವ ಜೋರಾಗಿತ್ತು. ದಾನೇಶ್ವರಿ ಶಿಕ್ಷಣ ಸಂಸ್ಥೆಯ ಅಂಗಸಂಸ್ಥೆ ಪ್ರಮುಖ ಆಶ್ರಯ ನೀಡಿತ್ತು. ಜೊತೆಗೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ, ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಮುಧೋಳ, ಸಮೂಹ ಸಂಪನ್ಮೂಲ ಕೇಂದ್ರ ಲೋಕಾಪುರ ಸಹಯೋಗ ನೀಡಿತ್ತು. ಆಕರ್ಷಕ ಟ್ರೋಫಿಗಳು, ಪದಕಗಳು ರಾರಾಜಿಸ್ತಿತ್ತು. ಕ್ರೀಡಾ ಜ್ಯೋತಿ ಹಿಡಿದು ಮೈದಾನದಲ್ಲಿ ವಿದ್ಯಾರ್ಥಿಗಳು ಓಡಿದ್ರು. ಬಳಿಕ ಅತಿಥಿಗಳಿಗೆ ಕ್ರೀಡಾ ಜ್ಯೋತಿ ನೀಡಿ ಚಾಲನೆ ನೀಡಿದ್ರು. ಕ್ರೀಡಾ ಶಿಸ್ತು ತೋರಲು ಎಲ್ಲ ಶಾಲೆಯ ಮಕ್ಕಳ ಜೊತೆಗೆ ಆಯೋಜಕರು, ದೈಹಿಕ ಶಿಕ್ಷಕರುಗಳಿಗೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಕ್ರೀಡೆ ಇಲ್ಲದ ಜೀವನ, ಕ್ರೀಡೆ ಇಲ್ಲದ ಯಾವುದೇ ಒಂದು ಕಾರ್ಯ, ಕ್ರೀಡೆ ಇಲ್ಲದ ವಿದ್ಯಾರ್ಥಿ ಜೀವನ ಅಪೂರ್ಣ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಒಬ್ಬ ವಿದ್ಯಾರ್ಥಿ ಜೀವನದಲ್ಲಿ ಅಷ್ಟೇ ಅಲ್ಲ, ಒಬ್ಬ ಮನುಷ್ಯನ ಜೀವನಗಳು ನಿರಂತರವಾಗಿ ಒಂದಿಲ್ಲ ಒಂದು ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ಹಾಸು ಹೊಕ್ಕಾಗಿರ್ತದ್ರಿ. ಒಂದಿಲ್ಲ ಒಂದು ಸಂದರ್ಭದಲ್ಲಿ ನಾವು ಕ್ರೀಡೆಗಳಲ್ಲಿ ತೊಡಗಿಸಿಕೊಂಡು ನಮ್ಮ ತನು ಮನ, ನಮ್ಮ ಆರೋಗ್ಯವನ್ನ ನಾವು ಗಟ್ಟಿಯಾಗಿ ಮಾಡ್ಕೊಳ್ಳಿಕ್ಕೆ ಸಹಕಾರಿಯಾಗುವಂತಹದ್ದು ಕ್ರೀಡೆಗಳು.
ಬಿಇಒ ಎಸ್ಎಂ ಮುಲ್ಲಾ, ದೈಹಿಕ ಶಿಕ್ಷಣಾಧಿಕಾರಿ ಎಸ್ಎಂ ಕುರುಣಿ ಸೇರಿದಂತೆ ಅತಿಥಿಗಳಿಗೆ ಸನ್ಮಾನಿಸಿ ಗೌರವಿಸಿದರು. ಜೊತೆಗೆ ಸರ್ವೋದಯ ಶಾಲೆಯ ಸೌಲಭ್ಯಗಳನ್ನು ಅಧಿಕಾರಿಗಳು, ಅತಿಥಿಗಳು ವೀಕ್ಷಣೆ ಮಾಡಿದ್ರು. ಉಪಹಾರ ಸವಿದ್ರು. ಶಾಲೆಯ ಗುಣಮಟ್ಟಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ದಾನೇಶ್ವರಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ರಮೇಶ್ ಪಂಚಕಟ್ಟಿಮಠ್ ಕ್ರೀಡೆಗೆ ಶುಭ ಹಾರೈಸಿದ್ರು.
ಕ್ರೀಡೆ ಶಿಕ್ಷಣದಲ್ಲಿ ಅಷ್ಟೇ ಮುಖ್ಯವಾದದ್ದು. ಎಲ್ಲರೂ ಮಕ್ಕಳು ಜಗಳಾಡದೆ ಚೆನ್ನಾಗಿ ಆಟ ಆಡ್ರಿ, ಸೋಲು ಗೆಲ್ಲು ಸಮಾನಾಂತರ ತಗೊಳ್ರಿ. ಎಲ್ಲರೂ ನೀವು ಗೆದ್ದಿವಂತ ಭಾವಿಸಿ ಜಗಳಾಡದೆ ಕ್ರೀಡೆ ಆಟ ಆಡಿ ಒಂದು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳಿ ತಮ್ಮ ಶುಭ ಕೋರಿ ನನ್ನ ಎರಡು ಮಾತು.
ಬಳಿಕ ಮೈದಾನಕ್ಕೆ ಪೂಜೆ ಸಲ್ಲಿಸಲಾಯಿತು. ಎಲ್ಲ ಅತಿಥಿಗಳು, ಅಧಿಕಾರಿಗಳು ಗುಂಡು ಎಸೆಯುವ ಮೂಲಕ ಕ್ರೀಡಾಕೂಟಕ್ಕೆ ಅಧಿಕೃತ ಚಾಲನೆ ನೀಡಿದ್ರು. Kho kho, kabaddi, volleyball, throwball, running, relay, ಗುಂಡು ಎಸೆತ, ಚಕ್ರ ಎಸೆತ ಸೇರಿದಂತೆ ಅನೇಕ ಕ್ರೀಡೆಗಳಲ್ಲಿ ಕ್ರೀಡಾಪಟುಗಳು ಮಿಂಚು ಹರಿಸಿದ್ರು. ಮೈ ನವಿರೇಳಿಸುವಂತಿತ್ತು ಬಾಲಕ ಬಾಲಕಿಯರ ಕ್ರೀಡೆಗಳು. ಕಬಡ್ಡಿ, ರನ್ನಿಂಗ್ನಂತಹ ಕ್ರೀಡೆಯಲ್ಲಿ ವಿದ್ಯಾರ್ಥಿಗಳ ಪರಾಕ್ರಮ. ಲೋಕಾಪುರ ವಲಯ ಮಟ್ಟದ ವಿವಿಧ ಶಾಲೆಗಳು ಭಾಗಿಯಾಗಿದ್ವು. ಬಾಲಕರ ಖೋಖೋ ಮೈ ನವಿರೇಳಿಸುವಂತಿತ್ತು. ಜಿದ್ದಿಗೆ ಬಿದ್ದು ಪೈಪೋಟಿಯಲ್ಲಿ ತೊಡಗಿದ್ರು. ತಮ್ಮ ತಮ್ಮ ಶಾಲೆಯನ್ನ ಪ್ರೋತ್ಸಾಹಿಸುವಲ್ಲಿ ನಿರತರಾಗಿದ್ರು. ವಾಲಿಬಾಲ್, ಥ್ರೋಬಾಲ್ನಲ್ಲಿ ಆಕರ್ಷಕ ಸರ್ವಿಸ್ ಮಾಡೋದರ ಮೂಲಕ ಹುಡುಗಿಯರು ಗಮನ ಸೆಳೆದ್ರು. ಶರವೇಗದಲ್ಲಿ ರನ್ನಿಂಗ್ ರೇಸ್ನಲ್ಲಿ ಬಾಲಕರು ಹಾಗೂ ಬಾಲಕಿಯರು ಮಿಂಚಿದ್ರು.
ವೃತ್ತಿಪರ ಕ್ರೀಡಾಪಟುಗಳಂತೆ ತೊಡೆ ತಟ್ಟಿ ಕಬಡ್ಡಿ ಆಟದಲ್ಲಿ ಹುಡುಗರು ಹುಡುಗಿಯರು ಪ್ರೇಕ್ಷಕರ ಮನಸೂರೆಗೊಂಡ್ರು. ಗೆಲುವು ನಮ್ಮದೇ ಅಂತ ಸಂಭ್ರಮದಲ್ಲಿ ತೇಲಾಡ್ತಿದ್ರು. ಜತೆಗೆ ರಿಲೇಯಲ್ಲೂ ಮಿಂಚಿನ ಓಟ ಕಂಡುಬಂತು. ಬಂದ ಅತಿಥಿಗಳು, ಶಿಕ್ಷಕ ಶಿಕ್ಷಕಿಯರು ವಿಶ್ ಮಾಡಿ ಪ್ರೋತ್ಸಾಹಿಸಿದ್ರು. ಬಾಲಕರು ಮತ್ತು ಬಾಲಕಿಯರ ವಿಭಾಗದಲ್ಲಿ ನಡೆದ ಗುಂಡು ಎಸೆತ, ಚಕ್ರ ಎಸೆತದಲ್ಲಿ ತಮ್ಮ ಭುಜಬಲ ಪರಾಕ್ರಮ ತೋರಿದ್ರು. ಒಟ್ನಲ್ಲಿ ಶಿಸ್ತುಬದ್ಧ ಕ್ರೀಡೆಯನ್ನ ನಡೆಸಿಕೊಟ್ಟ ದಾನೇಶ್ವರಿ ಶಿಕ್ಷಣ ಸಂಸ್ಥೆಯ ಸರ್ವೋದಯ ಶಾಲೆಗೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಯಿತು. ಬಂದ ಕ್ರೀಡಾಪಟುಗಳು, ಅತಿಥಿಗಳು ವಿದ್ಯಾರ್ಥಿಗಳ ಕ್ರೀಡಾ ಸ್ಫೂರ್ತಿಗೆ ಮನಸೋತ್ರು. Run TV news, Lokapur. ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ 100% ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.